ಒಂದಷ್ಟು ಜನ ಹೇಳ್ತಾರೆ, ಬಗಲಗುಂಟೆಯಲ್ಲಿ ಸಾರ್ವಜನಿಕ ಚುನಾವಣೆಗಳಲ್ಲಿ ಕಾಂಗ್ರೆಸ್ ಯಾಕೆ ಹಿನ್ನಡೆಯನ್ನು ಅನುಭವಿಸುತ್ತೆ ಅಂತಕ್ಕಂಥದ್ದು.
ಬಗಲುಗುಂಟೆ ಅನ್ನೋದಕ್ಕಿಂತನೂ ಈ ಪ್ರಶ್ನೆ ಇಡೀ ಕ್ಷೇತ್ರಕ್ಕೆ ಅನ್ವಯಿಸುತ್ತೆ, ಇಡೀ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರಕ್ಕೆ ನಿಮ್ಮ ಪ್ರಶ್ನೆ ಅನ್ವಯಿಸುತ್ತೆ. ಒಂದು ಕಾರಣ ಏನು ಅಂತಂದರೆ, ನನಗೆ ನೆನಪಿರುವಂತೆ ಬಹಳ ಹಿಂದೆ 96-98ರಲ್ಲಿ ಒಂದು ಬೈ ಎಲೆಕ್ಷನ್ ಆಯಿತು. ಬೈ ಎಲೆಕ್ಷನ್ ಆದಾಗ ಆ ಬೈ ಎಲೆಕ್ಷನ್ನಲ್ಲಿ JDS ಜೊತೆಗೆ ಹೊಂದಾಣಿಕೆ ಮಾಡುವಂಥ ಒಂದು ಕಾರ್ಯಕ್ರಮ ನಡೆಯಿತು. ನನಗೂ ಗಮನಕ್ಕಿದೆ ಅದು. ಕಾಂಗ್ರೆಸ್ನ ಪ್ರಬಲ ಆಕಾಂಕ್ಷಿ, ಪ್ರಬಲ ಅಭ್ಯರ್ಥಿ ಇದ್ದರೂ ಸಹ ಒಂದು ಹೊಂದಾಣಿಕೆಯ ರಾಜಕಾರಣ ಶುರುವಾಯಿತು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ. ಅವತ್ತು ಶುರುವಾದಂತಹ ಒಂದು ಹೊಂದಾಣಿಕೆ ರಾಜಕಾರಣ ಇವತ್ತು ಸಹ ಸತತವಾಗಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಮುಂದುವರಿತದೆ ಅಂತೇಳಿ ನಾನು ಇದನ್ನು ಒಂದು ಎತ್ತರ ಧ್ವನಿಯಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಯಾವ ರೀತಿ ಹೊಂದಾಣಿಕೆ?
ನಾನು ಯಾವ ರೀತಿ ಅಂತಂದರೆ, ರಾಜ್ಯ ಮಟ್ಟದಲ್ಲಿ ಕೆಲವು ಬದಲಾವಣೆಗಳಾಗ್ತಾ ಇದೆ, ಕೆಲವು ಹೊಂದಾಣಿಕೆಗಳನ್ನ ಮಾಡ್ಕೊಳ್ತಾರೆ. ಅದು ಈ ಕ್ಷೇತ್ರ ಮಟ್ಟಕ್ಕೆ ಬಂದಾಗ, ಕಾರ್ಯಕರ್ತರ ಮಟ್ಟಕ್ಕೆ ಬಂದಾಗ ಅದು ನಿರಂತರವಾಗಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಮುಂದುವರಿತಾ ಇದೆ. ಇದು ಹೋಗಬೇಕು. ಯಾವತ್ತು ನಾವು ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಹೊಂದಾಣಿಕೆ ರಾಜಕೀಯನ ಬಿಡ್ತೀವಿ, ಆವತ್ತು ಇಲ್ಲಿ ದಾಸರಳ್ಳಿ ಧ್ವಜನ ಆರಿಸ್ತೀವಿ, ದಾಸರಳ್ಳಿನಲ್ಲಿ ಕಾಂಗ್ರೆಸ್ ಧ್ವಜ ಆರಿಸ್ತೀವಿ ಅನ್ನೋದು ನನ್ನ ಹೆಬ್ಬಯಕೆ ಮತ್ತು ನನ್ನ ಒಂದು ಅನಿಸಿಕೆನೂ ಸಹ.
ನಿಮ್ಮ ಪ್ರಕಾರ ದಾಸರಹಳ್ಳಿಯಲ್ಲಿ ಬಹಳಷ್ಟು ನಾಯಕರು ಹೊಂದಾಣಿಕೆ ರಾಜಕಾರಣ ಮಾಡ್ತಿದ್ದಾರೆ ನಿಮ್ಮ ಪಕ್ಷದವರು.
ಖಂಡಿತ ಖಂಡಿತ ನಾನು ಇದು ಮುಚ್ಚುಮರೆಯಲ್ಲಿ ಹೇಳ್ತೀನಿ. ಯಾಕಂದರೆ ಈ ಕಾರ್ಯಕ್ರಮನೇ ನೇರ ನುಡಿ ಕಾರ್ಯಕ್ರಮ. ಆದ್ದರಿಂದ ನಾನು ಒಬ್ಬ ರಾಜಕೀಯದವನು ಅನ್ನೋದಕ್ಕಿಂತನೂ ರಾಜಕೀಯ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದ ಸ್ಥಿತಿಗತಿಗಳ ಬಗ್ಗೆ ನೇರವಾಗಿ ಮಾತಾಡೋಕೆ ನಾನು ಇಷ್ಟಪಡ್ತೀನಿ. ನಮ್ಮಲ್ಲಿ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರದಲ್ಲಿ ಹೊಂದಾಣಿಕೆ ರಾಜಕೀಯ ಹೋಗೋವರೆಗೂ ನಾವು ಈ ಭಾಗದಲ್ಲಿ ಕಾಂಗ್ರೆಸ್ ಧ್ವಜ ಹಾರಿಸೋದು ತುಂಬಾ ಕಷ್ಟ ಇದೆ. ನಮ್ಮಂಥ ನೂರಾರು ಕಾರ್ಯಕರ್ತರು ಇವತ್ತು ಸಹ ದಾಸರಳ್ಳಿ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ಜಾತಕ ಪಕ್ಷಿಯಿಂದ ಕಾಯ್ತಾ ಇದ್ದೀವಿ, ಈ ಹೊಂದಾಣಿಕೆ ರಾಜಕೀಯ ಫಸ್ಟು ತೊಲಗಲಿ, ನಮ್ಮ ಕಾಂಗ್ರೆಸ್ ಧ್ವಜ ಇಲ್ಲಿ ಆರಲಿ ಅಂತ. ಅದಕ್ಕೆ ದಯವಿಟ್ಟು ವರಿಷ್ಠರು ಇದನ್ನೆಲ್ಲ ಪರಿಶೀಲನೆ ಮಾಡಿ ಒಂದು ಅವಕಾಶ ಮಾಡಿಕೊಟ್ಟು ಈ ಭಾಗದಲ್ಲಿ ನಾವು ಕಾಂಗ್ರೆಸ್ ಧ್ವಜ ಆರ್ಸೋಕ್ಕೆ ಖಂಡಿತ ಅವಕಾಶ ಮಾಡಿಕೊಡ್ಬೇಕು ಅಂತ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೇಳ್ಕೊಳ್ತೀನಿ.
ತಾವಾಗಲೇ ಹೇಳ್ತಾ ಇದ್ರಿ, ಮಂಜುನಾಥ್ JDS ಹೋದ್ರು ನಾವು ಕಾಂಗ್ರೆಸ್ನಲ್ಲಿ ಪ್ರಾಮಾಣಿಕವಾಗಿ ಕೆಲಸವನ್ನ ಮಾಡಿದ್ರಿ ಅಂತಕ್ಕಂಥದ್ದು. ಧನಂಜಯ್ ನಾಯಕತ್ವವನ್ನು ಯಾಕೆ ಒಪ್ಪಿಕೊಳ್ತಾ ಇಲ್ಲ ನಿಮ್ಮ ಕಾಂಗ್ರೆಸ್ನವರು?
ಅದು ಹೈಕಮಾಂಡ್, ನಮ್ಮ ರಾಜ್ಯ ಮಟ್ಟದ ವರಿಷ್ಠರೇನಿದ್ದಾರೆ ಅವರು ಸಹ ಈ ಬಗ್ಗೆ ಯೋಚನೆ ಮಾಡಬೇಕಾಗಿದೆ. ಒಬ್ಬ ವ್ಯಕ್ತಿನ ಪಕ್ಷಕ್ಕೆ ಸೇರ್ಪಡೆ ಮಾಡೋದಕ್ಕೂ ಮೊದಲಾಗಲಿ ಅಥವಾ ಪಕ್ಷದಲ್ಲಿ ಅವ್ರನ್ನ ಹೊರಗಡೆ ಇಡೋದಕ್ಕಾಗಲಿ ಕ್ಷೇತ್ರದ ಜನತೆಯನ್ನು, ಮುಖ್ಯವಾಗಿ ಕಾಂಗ್ರೆಸ್ ಕಾರ್ಯಕರ್ತರನ್ನ ಕರೆದು ಹೊಂದಾಣಿಕೆ ಮಾಡಿಕೊಂಡು ಒಟ್ಟಿಗೆ ಹೋಗಿ ಅನ್ನೋ ಒಂದು ಸೂಚನೆ ಕೊಡಬೇಕಾಗಿತ್ತು. ಈಗಾಗಲೇ ಮೊನ್ನೆ ನಡೆದ ಪ್ರಸ್ತುತ ಚುನಾವಣೆಯಲ್ಲಿ ನಮಗೆ ಧನಂಜಯ್ ಸಹ ಈ ಕ್ಷೇತ್ರದಲ್ಲಿ ಒಂದು ಸರಿ ಅವರು ಕಾರ್ಪೊರೇಟ್ MLA ಆಕಾಂಕ್ಷಿ ಆದ ನಂತರ, ಎಲೆಕ್ಷನ್ ನಿಂತ ನಂತರ ಖಂಡಿತ ಅವರು ಇಲ್ಲಿಗೆ ಈ ಕ್ಷೇತ್ರದಲ್ಲಿ ಅವ್ರಿಗೂ ಆದ ಒಂದು ನಾಯಕತ್ವ ಇದ್ದೇ ಇದೆ.
ನಾಯಕತ್ವ ಅವರು
ಅವರನ್ನು ಉಪಯೋಗಿಸ್ಕೊಳ್ಳೋಂಥ ಕಾರ್ಯಕ್ರಮ, ಉಪಯೋಗಿಸ್ಕೊಳ್ಳೋಂಥ ಒಂದು ಕಾರ್ಯ ಹೈಕಮಾಂಡ್ ಮಟ್ಟದಲ್ಲಿ ಆಗಬೇಕಿತ್ತು. ಇದು ಜನಸಾಮಾನ್ಯ ಕಾರ್ಯಕರ್ತರಾದ ನಮ್ಮಿಂದ ಆಗಂಥ ವಿಚಾರ ಅಲ್ಲ. ಇದು ವರಿಷ್ಠರು ಅವ್ರನ್ನ ಎಲ್ಲರನ್ನೂ ಒಂದು ಒಗ್ಗೂಡಿಸಿ ಒಟ್ಟಿಗೆ ಹೋಗುವಂಥ
ಎಲ್ಲ ಒಂದು ಕಡೆ ನಿಮ್ಮ ಕಾಂಗ್ರೆಸ್ ಹೈಕಮಾಂಡ್ ಧನಂಜಯ್ ಅವ್ರನ್ನ ದೂರ ಇಟ್ಟಿತು ಅಂತನ?
ಹೈಕಮಾಂಡ್ ದೂರ ಇಡ್ತು ಅನ್ನೋದಕ್ಕಿಂತನೂ ಏನು ಕಾರಣಗಳು ಅಂತ ನನಗೆ ಗೊತ್ತಿಲ್ಲ. ಈಗ ಧನಂಜಯವ್ರನ್ನೂ ಸಹ ಬಳಸ್ಕೊಂಬೋದಿತ್ತು ನಾವು ಈ ಒಂದು ಚುನಾವಣೆಯಲ್ಲಿ ಅಂತ ನನಗನ್ಸುತ್ತೆ.
ಜೊತೆಗೆ ನಿಮ್ಮ ಪಕ್ಷದಲ್ಲಿ ಬಹಳಷ್ಟು ಜನ MLA ಕ್ಯಾಂಡಿಡೇಟ್ಗಳಂತ ಓಡಾಡ್ತಾರೆ. ಆರ್ ಮಂಜುನಾಥ್ ಬಿಟ್ಟರೆ ಬೇರೆ ಯಾರೂ ಗತಿ ಇಲ್ವಾ ಅಂತ, ಅಥವಾ ನಾಯಕತ್ವದ ಗುಣನೇ ಇಲ್ವಾ?
ಆ ಥರ ಅನ್ನೋದು ತಪ್ಪಾಗುತ್ತೆ. ಯಾಕೆ ಅಂತಂದರೆ ಈಗಾಗಲೇ ನೋಡಿದಿರಿ ನೀವು, ಕಳೆದ ಒಂದು ಅಸೆಂಬ್ಲಿ ಚುನಾವಣೆಯಲ್ಲಿ 8 ಜನ ಆಸ್ಪರೆಂಟ್ಗಳು ಅಭ್ಯರ್ಥಿಗಳಾಗಿ 8 ಜನ ಅರ್ಜಿ ಹಾಕಿರೋ ವಿಚಾರ ನಿಮಗೆಲ್ಲ ಗೊತ್ತಿದೆ. ಮುಖ್ಯವಾಗಿ ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಮೊದಲಿಂದಲೂ ಪಕ್ಷದಲ್ಲಿ ಗುರುತಿಸ್ಕೊಂಡು ಖಂಡಿತ ಕಂಟಿನ್ಯೂ ಒಂದು ನಿರಂತರವಾದ ಒಂದು ಸಂಘಟನೆಯಲ್ಲಿ ಇದ್ದು ನಾನು ನಾಯಕ ಅಂತ ಬಂದರೆ ಖಂಡಿತ ಈ ಜಾಗದಲ್ಲಿ ಒಂದು ಬಲಾಢ್ಯ ನಾಯಕನ ನಾವು ಸೃಷ್ಟಿ ಮಾಡ್ಬೋದು. ಇಲ್ಲಿ ಏನಾಗ್ತಾ ಇದೆ ಅಂತಂದರೆ, ಎಲೆಕ್ಷನ್ ಚುನಾವಣಾ ಸಂದರ್ಭದಲ್ಲಿ ಸುಮಾರು ನಾಯಕರುಗಳು ಸೀಟ್ಗಾಗೇನೆ ಕೆಲವು ನಾಯಕರುಗಳು ಹೊರಗಡೆ ಬರ್ತಾ ಇರೋದು ನೀವು ನೋಡ್ತಾ ಇದ್ದೀರಿ.
ಅದೇ ಹೇಳ್ತಾ 8 ಜನ ನಾಯಕರುಗಳು ಹೇಳಿದ್ರಿ, 8 ಜನ MLA ಕ್ಯಾಂಡಿಡೇಟ್ಗಳಿರೋ ಒಂದು ಕಾಂಗ್ರೆಸ್ ಪಕ್ಷ ಒಬ್ಬರು ನೆಲೆ ಇಲ್ದಂಗೆ ಹೋದ್ರ ಮಂಜುನಾಥೇ ಬರಬೇಕಾಯ್ತಾ ಮತ್ತೆ ಸಂಘಟನೆ ಮಾಡೋದಕ್ಕೆ? ಯಾಕೆ ಮಂಜುನಾಥ್ ಅವ್ರನ್ನ ನೀವೇ ಕರ್ಕೊಂಡು ಬಂದ್ರ, ಅವರೇ ಬಂದ್ರ?
ಮಂಜುನಾಥ್ ಬರಬೇಕಾಯ್ತು ಅನ್ನೋದಕ್ಕಿಂತ ಮುಖ್ಯವಾಗಿ ಮಂಜುನಾಥ್ ಅವ್ರು ಹೊರಗಡೆಯವರಲ್ಲ, ಅವರು ಕಾಂಗ್ರೆಸ್ನವರು.
ಹಾಂ.
ಕಾಂಗ್ರೆಸ್ನಲ್ಲಿ ನಿರಂತರ 20ರಿಂದ 25 ವರ್ಷಗಳ ಕಾಲ ಕಾಂಗ್ರೆಸ್ನಲ್ಲಿ ಇದ್ದು ಕೆಲವೇ ದಿನಗಳ ಕಾಲ ಅವರು JDSಗೆ ಹೊರಗಡೆ ಹೋಗಿ ಬಂದವರು. ಅದರಿಂದ ಅವ್ರನ್ನ ಹೊರಗಡೆಯಿಂದ ನಾವು ನಾಯಕತ್ವ ಕರ್ಕೊಂಬಂದು ಅವ್ರ ನಾಯಕತ್ವದಲ್ಲೇ ಹೋಗಬೇಕು ಅನ್ನೋದು ಸತ್ಯ ಆದ್ರೂ ಅವ್ರು ಬಿಟ್ಟರೆ ಬೇರೆ ಇಲ್ಲಿ ಒಬ್ಬ MLA ಅಭ್ಯರ್ಥಿ ಇರಲಿಲ್ಲ ನಮಗೆ ಅನ್ನೋದಲ್ಲ. ನಮ್ಗೆ ಅವರು ಬಂದರೆ ನಮ್ಮ ಪಕ್ಷಕ್ಕೆ ಒಂದು ಆನೆ ಬಲ ಬಂದಂತೆ, ಪಕ್ಷನ ಒಂದು ಇನ್ನೂ ಹೆಚ್ಚಿನ ರೀತಿ ಸಂಘಟನೆ ಮಾಡ್ಬೋದು. ಮತ್ತು ಅವರು ಕಾಂಗ್ರೆಸ್ ಮನಸ್ಥಿತಿ ಇರ್ತಕ್ಕಂಥ ಮನುಷ್ಯರವರು. ಅವರು JDSಗೆ ಹೋಗಿ ಗೆದ್ದು ಕೆಲವು ದಿನಗಳ ಕಾಲ ಅಲ್ಲಿದ್ರೂ ಕಾಂಗ್ರೆಸ್ನ ಮನಸ್ಥಿತಿ, ಕಾಂಗ್ರೆಸ್ನ ತವರು ಮನೆ, ಅವರು ಕಾಂಗ್ರೆಸ್ಸು ಅವ್ರ ತವರು ಮನೆ ಅಂತ ಹೇಳೋಕೆ ನಾನು ಇಷ್ಟಪಡ್ತೀನಿ. ಅಂಥ ವ್ಯಕ್ತಿ ನಮ್ಮ ಜೊತೆ ಇದ್ದರೆ ಕಾಂಗ್ರೆಸ್ ಇನ್ನೂ ಸಂಘಟನೆ ಆಗ್ಬೋದು ಅಂತ ಎಲ್ಲರೂ ಆಸೆ ಪಟ್ಟೋನಿದ್ದ. ಆದರೆ ಯಾರು ಇಲ್ಲಿ ಆರ್ ಮಂಜುನಾಥೇ ಕಾಂಗ್ರೆಸ್ಗೆ ಬಿಟ್ಟರೆ ಯಾರು ಇಲ್ಲ ಅನ್ನೋ ಮಾತು ಖಂಡಿತ ನಾನು ಒಪ್ಪೋದಿಲ್ಲ. ಕಾರಣ ಏನಂತಂದರೆ, ನಿರಂತರವಾಗಿ ಈಗಾಗಲೇ 30 ವರ್ಷಗಳಿಂದ 40-30 ವರ್ಷಗಳಿಂದ ಕಾಂಗ್ರೆಸ್ ಮನೆತನಗಳು ಈ ಭಾಗದಲ್ಲಿ ಇರೋದು ನಿಮ್ಗೆ ಗೊತ್ತಿದೆ. BT Rajashekhar ಅವರು ಹಲವಾರು ಬಾರಿ ಸೀಟ್ಗಳನ್ನ ಕೇಳಿದ್ದಾರೆ, ಅಭ್ಯರ್ಥಿಯಾಗಿ ಸೀಟ್ ಕೇಳಿದ್ದಾರೆ. ನಂತರ KC ಅಶೋಕ್ರವರು 2008ರಲ್ಲಿ ಒಂದ್ಸರಿ ಇಲ್ಲಿ ಅಭ್ಯರ್ಥಿ ಆಗಿದ್ದಾರೆ. ನಿರಂತರವಾಗಿ ಅವರು ಕಾಂಗ್ರೆಸ್ ಚಟುವಟಿಕೆಯಲ್ಲೂ ಸಹ ಇದ್ದಾರೆ. ನಂತರ BBMP ಸದಸ್ಯರಾದ K Nagabhushan ಅವರು ನೋಡಿದರೆ ಅವರು ಸಹ ಎರಡು ಬಾರಿ ಈಗಾಗಲೇ ಅಭ್ಯರ್ಥಿಯಾಗಿ ಸೀಟ್ ಕೇಳಿದ್ದಾರೆ. ಎಲ್ಲರೂ ಒಳ್ಳೆ ಬಲಾಢ್ಯರೇ ಇರೋದಿಲ್ಲಿ. ಒಂದು ರೀತಿ ಹೇಳ್ಬೇಕಂದ್ರೆ ಕಾರಣ ಏನು ಅಂತ ಇಲ್ಲ ಗೊತ್ತಿಲ್ಲ ಅನ್ನೋದಕ್ಕಿಂತ ಮುಖ್ಯವಾಗಿ ನಾನು ಹೇಳದ್ನಲ್ಲ, ಒಂದು ಹೊಂದಾಣಿಕೆ ರಾಜಕೀಯ ಹೋಗಿ ಇರೋ ಎಲ್ಲರನ್ನೂ ಒಗ್ಗೂಡಿಸಿ ಒಟ್ಟಿಗೆ ತಗೊಂಡೋಗುವಂಥ ಕಾರ್ಯ ಹೈಕಮಾಂಡ್ ಮಟ್ಟದಿಂದ ಆದರೆ ಖಂಡಿತ ಈ ಭಾಗದಲ್ಲಿ ದಾಸರಹಳ್ಳಿಯಲ್ಲಿ ನಾವು ಕಾಂಗ್ರೆಸ್ ಧ್ವಜ ಹಾರಿಸೋದ್ರಲ್ಲಿ ಎರಡು ಮಾತೇ ಇಲ್ಲ.